Hi guys, welcome back to my YouTube channel. ನಾವು ಇವತ್ತು ಹೊಂಟೀವಿ ಶಿವಗಿರಿಗೆ. ನಡ್ರಿ ಹೋಗುಮ್ ಶಿವಗಿರಿಗೆ, ಹೆಂಗೈತೆ ತೋರಿಸ್ತೇನೆ. ಆ ಟೈಮ್ ಹೋಗಿನ ಶಿವಗಿರಿಗೆ, ಬಟ್ ಇವತ್ತು ಶ್ರಾವ್ಯ, ಸೋಹನ್, ಸುಷ್ಮಿತಾ ಎಲ್ಲರೂ ಬಂದಾರ. ಸೊ ಅದಕ್ಕೆ ನಾವು ಶಿವಗಿರಿಗೆ ಹೊಂಟಿ.
ಅತ್ತೆ ಮಾಮ ಎಲ್ಲ ಪ್ಯಾಕಿಂಗ್ ಮಾಡತ್ತಾರ.
ಮಾಡ ಹಾಯ್ ಅನ್ ಬಾಯ್ಲೆ.
ಹಾಯ್ ಹಾಯ್ ಗಾಯ್ಸ್, ಇವತ್ ನೋಡ್ರಿ ಎಲ್ಲಾರು ಇವತ್ ನೋಡ್ರಿ ಎಲ್ಲಾರು ಎಲ್ಲೋ ಎಲ್ಲೋ ಆಗಿವ್ರಿ.
ಹಾಯ್ ಗಾಯ್ಸ್.
ಬಟ್ ಇವನು ಎಲ್ಲೋ ಆಗ್ಯಾನ್ರಿ, ಇವ್ ಲೈಟ್ ಎಲ್ಲೋ ಆಗ್ಯಾನ್ರಿ ಸುಷ್ಮಕ್ಕ.
ಹ್ಞೂ
ಸೋನು ಚಾಕ್ಲೇಟ್ ತಗೊಳಮ್ ನಡಿ ಅಂದ, ಹೋದಿವಿ. ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀವಿ, ಯಾಕಂದ್ರೆ ಭಾಳ ಡೇ ಆಗಿತ್ತು ಎಲ್ಲಿ ಹೋಗಿದ್ದಿಲ್ಲ. ಸೊ ಅದಕ್ಕೆ ಎಲ್ಲರ ಹೋಗುಮ್ ನಡೀರಿ ಅನ್ನೋಣ, ಶಿವಗಿರಿ ಹೋಗುಮ್ ಅಂತ ಹೇಳಿ ರೆಡಿ ಆದೀವಿ. ಎಲ್ಲರೂ ಫುಲ್ ಖುಷಿ ಆಗ್ಯಾರ. ನಮ್ಮ ಸೋನು, ಶ್ರಾವ್ಯ, ಶ್ರೇಯು, ಶ್ರೇಷ್ಠ, ನಾವು. ನೋಡ್ರಿ, ನಮ್ಮ ಜರ್ನಿ ಸ್ಟಾರ್ಟ್ ಆತ. Let's go Shivagiri.
ಎಲ್ಲ ಹೊಂಟೀವ ಶ್ರೇಷ್ಠ? ಎಲ್ಲ ಹೊಂಟೀವಿ ನಾವು. ಯಾವ ಗುಡಿಗೆ?
ಶಿವಗಿರಿಗ.
ಇದು ನೋಡ್ರಿ ಸಿಂದಗಿ ಬೈಪಾಸ್ ರೋಡ್. ಈಗ ರೀಚ್ ಆದೀವಿ ಶಿವಗಿರಿ ಟೆಂಪಲ್ಗೆ. ಈಗ ಎಲ್ಲರೂ ಸೇರಿ ಒಳಗೆ ಹೋದ್ ಹೊಂಟೀವಿ. ಹೋಗುವಾಗ ಟಿಕೆಟ್ ಐತಿ. ಸಣ್ಣ ಹುಡುಗರಿಗೆ ಟೆನ್ ರುಪೀಸ್, ಆಮ್ಯಾಗ ದೊಡ್ಡೋರಿಗೆಲ್ಲ ಟ್ವೆಂಟಿ ರುಪೀಸ್ ಟಿಕೆಟ್.
ನಡಿ ಸರಿ, ಹೊಳ್ಳೆ ಹೊಳ್ಳೆ ಅದ ಮಾಡಬೇಡ, ಮಾಡತ್ತೀನಿ ಇಲ್ಲಿ.
ನೇಚರ್ ಭಾರಿ ಐತಿ. ನಾವೀಗ ಗಾರ್ಡನ್ ಹೊಂಟೀವಿ.
ಸದಾವ ಎಸ್ ಒಂದ್ ಬ್ಯಾಟ್ ಬಾಲ್ ಆಡತ್ತಾರ ನೋಡಲ್ಲಿ. ಅಂಕಲ್ ಮತ್ತು ಬಚ್ಚ ಬ್ಯಾಟ್ ಬಾಲ್ ಆಡತ್ತಾರ. ಇವ್ರು ನೋಡ್ರಿ ಹೆಂಗ್ ಹುಡುಗ್ರೆ ಹುಡುಗ್ಯಾರ ಪೋಸ್ ಮಾಡಿ ಫೋಟೋ ತಗೊಳತ್ತಾರ. ಏ ಪಿಂಕಿ ಬಿಡು. ನೋಡ್ಬೇಕು. ಓ
ಅವ್ರ ತೋರ್ಸ.
ಇವ್ರು ಎಲ್ಲಿ ಕೂತ ಖತರೋಕಿ ಕಿಲಾಡಿ ಇವ್ರು ನೋಡ್ರಿ ಇಲ್ಲಿ. ಸೋನ್ ಸುಮ್ ಭಾಳ ಆತು. ಸಿಟ್ಟಿಂಗ್ ಭಾರಿ ಪ್ಲೇಸ್ ಐತ್ ಗೈಸ್.
ಕ್ಯಾಪ್ಚರ್ ಮಾಡಕ್ ಹೋಗುನು ಬರ್ರಿ ಗೈಸ್.
ಈಗ ಹೊಂಟಿವ್ ನೋಡ್ರಿ ಗೈಸ್ ಪಿಕಾಕ್. ರಾಮಗ್ ಬೇಕೇನ್ ನೋಡು ಸೋನ್. ಏ ಕಡಿತೈತಿ ಬೇಕು ಶ್ರೇಯಸ್ಸೇ ಬೇಕು. ಇಲ್ಲಿ ನೋಡ್ಬೋದು ಎಷ್ಟ್ ಜನ ಬಂದಾರ ನೋಡಾಕೆಲ್ಲ. ನಮ್ ಸೋಹನ್ ಏನೋ ಸಾಹಸ ಮಾಡಾತಾನ. ಶ್ರವೆ ಏನ್ ಮಾಡಾತಿ? ಇಲ್ಲಿ ನೋಡ್ಬೋದು ಈಕಿ ನಮ್ ವಿಜು ಅಕ್ಕ, ಈಕಿ ನಮ್ ಶ್ರೇಷ್ಠ, ಇದು ಶ್ರೇಯಸ್, ಈ ಶ್ರುತಿ ಅಕ್ಕ, ಸುಷ್ಮಿತಾ, ಸೋಹನ್. ಹಾಯ್ ಮಾಡು.
ಕೈಯಾಗ ನೋಡ, ಸಾಗ ಸಾಗರ ಹೆಂಗೆ ತಿನ್ನಿಸ್ತಾನ.
ಬಿಡಬೇಕಲ್ಲ ಅದು ಹಂಗ ಬಿಡು ಅಂತ ಡೇಲ ಬಿಡು.
ಸೋನ ಆಯ್ತಾ? ಚೀರಾತನ ಓಡ ಹೋದ್ರ.
ಇಲ್ಲಿಂದ ಡಿಲೀಟ್ ಮಾಡ್ತೀನಿ. ಸೈಯಾನ್ ಇವು ಡಿಲೀಟ್ ಮಾಡ್ತೀನಿ. ಜಿಂತ ಜಿಂತ ಚಿತ್ತ
ಈಗೆಲ್ಲ ಬೋರ್ಡ್ಸ್ ಅದು ನೋಡೋದಾಯ್ತ. ಈಗ ಒಂದ್ ಸ್ವಲ್ಪ ಶಿವನ್ ಮಂದಿರಕ್ಕೆ ಹೊಂಟೀವಿ. ಅಲ್ಲೆಲ್ಲ ಫೋಟೋ ತಕ್ಕೊಳ್ಳೋದೈತಿ. ನೆಕ್ಸ್ಟ್ ಒಂದ್ ಸ್ವಲ್ಪ ಏನ್ರ ಆಟ ಆಡೋದೈತಿ, ಹೋಗ್ತೀವಿ ಈಗ. ನಡ್ರಿ ಹೋಗಮ್, ನೋಡೋಮ್ ಹೆಂಗೈತಿ. ಆಫ್ಟರ್ ಅ ಲಾಂಗ್ ಡೇಸ್ ಆಯ್ತು ನಾವು ಬಂದಿಲ್ಲಿ ಈಗ. ಅಂದ್ರು ಭಾರಿ ಮಸ್ತ್ ಇಂಪ್ರೂವ್ಮೆಂಟ್ ಮಾಡ್ಯಾರೆಲ್ಲ. ಆ ಶ್ರೇಷ್ಠು
Seven sixty seven item select ಮಾಡಿ ಇಲ್ಲಿ ಮಸ್ತ್ ಮಾಡಿದ್ದಾರೆ. ಅಲ್ಲಿ ಇಲ್ಲಿಂದ ಇದನ್ನ ಮಾಡಿದ್ದಾರೆ. ಇಲ್ಲಿ ಹನುಮಪ್ಪ ಇದ್ದಾನೆ.
ಇಲ್ಲಿ ನಂದಿ ಮಾಡ್ಯಾರ ನೋಡ್ರಿ ಗೈಸ್, ಭಾರಿ ಐತಿ ಇದು ನಂದಿ.
ಅಲ್ಲಿ ಗೈಸ್ ಇದ ಅಲ್ಲಿ ಯಾರು ಫೋಟೋ ಮಾಡಿದ್ದಾರೆ ಆಂಬಲ್ದು ನೋಡಿ ಗೈಸ್. ಹೊಂಟೆ ಅಲ್ಲಿ ನೋಡಿ ಎಷ್ಟು ಚಂದ ಮಾಡಿದ್ದಾರೆ. ಅಂಟ್ಲೆ ಮಾಡಿದ್ದಾರೆ. ಆಚೆ ತಡೆ ಎಲ್ಲ ಆಟ ಆಡೋದಿದಾವೆ. ರಾಮ ನೋಡಿ, ರಾಮ್ ಸ್ಪೇಸ್ ಇದೆ. ನೀವು ಬರ್ತೀರನ್ನೋದು ಯೋಚನೆ ಮಾಡುತ್ತಿದ್ದರೆ ಬರಬಹುದು. ಇಲ್ಲಿ ಇಲ್ಲಿ ಚಪ್ಪಲ್ ಬಿಡುವುದಿದೆ. ಇಲ್ಲಿ ಅಲ್ಲಿ ದೇವಸ್ಥಾನ ಇದೆ, ಅದಕ್ಕೆ ಚಪ್ಪಲ್ ಬಿಡುವುದಿದೆ ಇಲ್ಲಿ.
ಏ ಪಿಂಕು ಅಕ್ಕ,
ಹ್ಮ್ ಹ್ಮ್ ಏ ನೀ ಎದಕ್ ತೆಗಿತು? ಕಾಲ್ ಸುಡ್ತದ ಬಿಡು.
ನೋಡಿ ನಮ್ಮ ಚಪ್ಪಲ್ ಎಲ್ಲ ಹಾಕಿದ್ದೀವಿ.
ಶ್ರೇಯ, ಬಿಡು.
ಇದು ಒಂದ್ ಶೋ ಪ್ಲಾಂಟ್ ಐತಿ ನೋಡ್ರಿ, ಎಷ್ಟ್ ಮಸ್ತ್ ಐತಿ. ಎತ್ತಿನ ಗಾಡಿನೇ ನೋಡಿಲ್ಲ ನಾವ್ರಿ, ಎಷ್ಟ್ ಡೇ ಆಯ್ತು ಈಗಿನ ಜನ್ರೇಷನ್ ಹುಡುಗರು. ಸೊ ಅದಕ್ಕೆ ನಮ್ಮ ಶ್ರಾವ್ಯ ಹೊಂಟಾಳ್ ನೋಡಾಕ.
ಅಕ್ಕ ಇಲ್ಲಿ ಮುಚ್ಚೈತಿ.
ಇದು ಪ್ಲಾಂಟ್ ಫುಲ್ ಕಲ್ನಾಗೆ ಆರ್ಟ್ ಮಾಡ್ಯಾರ, ಎಷ್ಟ್ ಭಾರಿ.
ಗಿಡದ ಟೈಪ್
ಇದು ಆರ್ಟಿಫಿಷಿಯಲ್.
ಆಕಳಾನು ಅದಾವ.
ಹ್ಮ್.
ರಾಧಾ ಕೃಷ್ಣ ನವಗ್ರಹಗಳು. ಸೋಹನು ಲಾಗರ್ ಆಗ್ಬೇಕತ್ ಮಾಡತಾನ ನೋಡ್ರಿ, ಎಷ್ಟ್ ಭಾರಿ ಕ್ಯಾಪ್ಚರ್ ಮಾಡತಾನ ಎಲ್ಲ. ಬಾ ಸೋನು.
Hi friends.
ಈಗ ದೇವ್ರಿಗೆ ಹೊಂಟಾರ ಇವ್ರ. ನೋಡ್ಬೋದು ಎಷ್ಟ್ ಜನ ಬರಾತಾರ. ಅವ್ವ ತಿನಸ. ಸ್ಮೈಲ್ ಮಾಡ್ರಿ, ಸ್ಮೈಲ್ ಮಾಡ್ರಿ.
ನೀ ಏನ್ ಮಾಡತ್ತಿ ಹಚ್ಚಿನಿ?
ವಿಡಿಯೋ ವಿಡಿಯೋ
ಬ್ಲಾಗ್ ಮಾಡತ್ತಾಳ ಚಿನ್ನಿ, ಬ್ಲಾಗ್ ಮಾಡತ್ತಾಳ. ಹಾಕಿ ಇಲ್ಲಿ ಬಿಜಾಪುರದವ್ರತ್ತೆ.
ಹಾಕಿವ್ಲ.
ಹಾ, ಅಲ್ಲಿ ನೋಡಪ್ಪ, ಹಾಯ್ ಹೇಳು.
Shreyas Shreshta hi hi hi.
ನಾವೆಲ್ಲರೂ ಶಿವಗಿರಿ ಬಂದೀವಿ ಅಂತ ಹೇಳು.
ಎಲ್ ಬಂದಿರಿ ಶ್ರೇಷ್ಠ ನೀವು?
ಶಿವಗಿರಿ.
ಶ್ರೇಯಾ ಬೆಸ್ಟ್ ಫ್ರೆಂಡ್ಸ್. ಎಷ್ಟ್ ಚಂದ ಕುಂತಾರ ನೋಡ್ರಿ ಇವ್ರ. ಇವ್ರ ಕಾಸ್ಟ್ಯೂಮ್ ನಮಗ್ ಭಾಳ ಲೈಕ್ ಆಗ್ತೈತಿ. ಏ ಈಕಿನ್ ಭರತನಾಟ್ಯ ಮಾಡ್ರಿ, ಶಂಭೋ ಮಾಡ್ರಿ, ನಮಸ್ಕಾರ ಮಾಡ್ರಿ. ಇಲ್ಲೊಂದ್ ಯಾವ್ದೋ ಗುಡಿ ಐತಿ, ಗಾಯತ್ರಿ ದೇವಿ ಗುಡಿ ಇದು. ನೋಡ್ಬಹುದು ಗಾಯತ್ರಿ ದೇವಿ ಗುಡಿ ಎಷ್ಟ್ ಮಸ್ತ್ ಐತಿ. ಏನ ಹನುಮಂತಾಗ ನೋಡ್ಬೋದು. ನೆಕ್ಸ್ಟ್ ಇದು ರಾಮ್, ಜೈ ಶ್ರೀರಾಮ್.
ನಾವು ತಂದೆವು.
ಎಂಟಿ ಪ್ಲೇಟ್ ಇಟ್ಕೊಂಡು ಕೂತೀರ.
ನಾವು ಏನೇನು ತೊಗೊಂಡು ಹೋಗಿದ್ದೀವಿ ಅಂದ್ರೆ ಊಟಕ್ಕೆ ಪುದೀನ ರೈಸ್, ನಮ್ಮ ಅತ್ತೆ ಅವರ ಚಟ್ನಿ, ಸಾಂಬಾರು, ಇಡ್ಲಿ ಅದು ಮಾಡ್ಕೊಂಬಂದಿದ್ರು.
ಅಲ್ಲಿ ಮೈದಾ ನೋಡಿ, ಇವ್ರು ಪುದೀನ ರೈಸ್, ಇದು ಸಾರು, ಚಟ್ನಿ, ಇಡ್ಲಿ,
ಇದು ಇದು
ಚಕ್ಲಿ ಎಲ್ಲಾರ್ಗಿ ಹಾಕಿ ಅಡ್ಡ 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 ಅಡ್ಡ.
ಚಕ್ಲಿ. ಅವರಿಬ್ಬರು ಮ್ಯಾಲ್ ಕೂತಿದ್ದಾರೆ
ಯವ್ವಾ,
ಏನ್ ಬೇಕಂತ ನೀ ಶ್ರೇಯಾ?
ನೋಡಿ. ನೋಡಿ, ಸಾರು,
ಇಲ್ಲೇ ಬಾ, ಕುಂದ್ರ ಬಾ, ಮ್ಯಾಗ ಬೇಡ.
ಇಡ್ಲಿ
ಸೋನ ಕೆಳಗ್
ಇಲ್ಲೇ ಕುಂಡ್ರ
ನೋಡಿ, ಆಕೆ ತಿಂತಿದ್ದಾಳೆ.
ಬಾಪ, ಅಲ್ಲಿ
ಹೊಳಪಿ ಹಿಂಗ.
ಗುಂಡು ಅಣ್ಣ ನೀನು ಇಲ್ಲೇ ಕುಂದ್ರ ಬರ್ರಿ.
ಆಕೆ ಸಣ್ಣಕ್ಕೆ ಆದ್ರೂ ಕಿತ್ತೂರು ತಿಂತಾಳೆ.
ಆ ಇಲ್ಲಿ ನೆಳ್ಳ ಐತಿ ಬಾ.
ಆಕಿನ ಸಂಬಂಧ
ನೆಲ್ಲ ಐತತ್ತ ನೆಲ್ಲ.
ಏನು ಒದ್ರಾಗತ್ತಿ ಒಬ್ಬನೇ?
ಅಲ್ಲಿ ಕಟ್ಟಿ ಮ್ಯಾಗ ಚೆಲ್ಲಿದ್ರ ಬೈತಾರ ಅವ್ರು. ಬರ್ರಿ ಎಲ್ಲಾರು.
ಸ್ಟಾರ್ಟ್ ಮಾಡ್ದ.
ಬಾ. ಏ ಸ್ಪೂನ್ ಇದು ಹಾಕ್ಲಿ ಇಲ್ಲ ಸಾರ್ನ್ಯಾಗ ಅಡ್ಡದಾವ, ಇದ್ರಾಗ ನೀರ್ ಹಾಕಿರ.
ಸಾಕ್ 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 ಸಾಕ್. ಅಭಿಯಾನ ಅಂತಾರು. ಇಲ್ಲಿ ನೋಡಿ, ಇಲ್ಲಿ
ಆ ಕಡೆ ಯಾರಿಗೆ ಏನ್ ಬೇಕು ನೋಡಿ,
ಬಿಡು,
ನೋಡಿ, ಚೆಲ್ಲಿದ್ದಾರೆ.
ಇಡ್ಲಿ ಅದು ಕೊಡು.
ಸ್ವಚ್ಛ ಭಾರತ ಅಭಿಯಾನ ಅಂತಾರೆ.
ಎಲ್ಲ ಮುರ್ದಾವು.
ಆಟ ಆಡಕ್ಕೆ ಹೋಗಿದ್ದೀವಲ್ಲ, ಅಲ್ಲೇ ಒಂದು ಸೈಡ್ ಗಣಪತಿ ಮಂದಿರ ಇತ್ತು, ಅಲ್ಲಿ ಹೋದ್ವಿ. ಇದು ಒಂದು ಹೊಸಾದ್ ಮಾಡ್ಯಾರ ನೋಡ್ರಿ ಗೈಸ್ ಶಿವಗಿರಿನ್ಯಾಗ. ಇಲ್ಲೆಲ್ಲ ಇವೆಂಟ್ಸ್ ನಡೀತಾವಂತ. ಇವೆಂಟ್ಸ್ ಮಾಡಾಕ ಆ ಪ್ಲೇಸು ರೆಂಟ್ ಮ್ಯಾಗ ಕೊಡ್ತಾರಂತ, ಬರ್ಡೇ ಪಾರ್ಟಿ, ಮ್ಯಾರೇಜ್. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಹೋಗಿ ಇವೆಂಟ್ ಮಾಡ್ಬೋದು. ಸ್ವಲ್ಪ ಚಾರ್ಜಸ್ ಏನೇನೋ ಅದಾವ. ಅಲ್ಲಿದ್ದು ಫುಲ್ ವಿಡಿಯೋ ಮಾಡೀನಿ ನೋಡ್ರಿ ಅದು ಎಲ್ಲ ಇವೆಂಟ್ದು. ನನಗ್ರೆ ಖರೆ ಖರೆ ಹೇಳ್ಬೇಕಂದ್ರೆ ಇದ್ರ ಆರ್ಕಿಟೆಕ್ಚರ್ ಭಾಳ ಸೇರ್ತ.
ಇದು ಇಟ್ಟೆ ಇಲ್ಲಿ ಏನೈತಿ? ಎಲ್ಲ ರೀಲ್ಸ್ ಮಾಡಕ್ಕೆ.
ಅಲ್ಲಿ ವಾಚ್ಮ್ಯಾನ್ ಬೈಯಾತಾರ ಅಂದ್ರು ಕೇಳಾತಿಲ್ಲ ಇವ್ರು.
ಈ ಬಾಲ್ ತಗೋ ಬಾಲ್.
ಈಗ ಆಟ ಆಡೋದ್ ಕಡೆ ಹೊಂಟಿವಿ ಎಲ್ಲಾರು. ಆಟ ಆಡು ಒಂದೊಂದು ಒಂದೊಂದು ಸ್ಟಾರ್ಟ್ ಅದಾವು, ಒಂದೊಂದು ಸ್ಟಾರ್ಟ್ ಇಲ್ಲ ಅವನು. ನಾವು ಏನೇನು ತೊಗೊಂಡು ಹೋಗಿದ್ದೀವಿ ಅಂತ. ಆಟ ಆಡಲ್ಲಿ ಚಾರ್ಜ್ ಐತಿ. Below five years ten, above five years twenty ಐತಿ. ಅಷ್ಟೇನು ಭಾಳ ಇಲ್ಲ ಕಾಸ್ಟ್, ಚಲೋ ಐತಿ.
ಏನು?
ಅವ್ವ ಅಂತ ಭಾರಿ ಮಾಡ್ಯಾರ ಇದು. ಈಗ ನೋಡ್ರಿ, ಬಾಯ್ ಬಾಯ್ ಅಂತ ಹೇಳಾತೀವಿ ಶಿವಗಿರಿ. ಅಂದ್ರೂ ಒನ್ ಡೇ ಟ್ರಿಪ್ ಭಾರಿ ಮಜಾ ಬಂತು. Thanks for watching.